Hello friends, welcome back to the channel. ಈಗ ಬಂದ್ ಕಾರಿಂದ ಬಲಿಗ್ ಬಂದಿದ್ದೇವೆ. ಇಲ್ಲಿ ಸ್ಪೋರ್ಟ್ಸ್ ಕಾರ್ಗಳು ಅವ. ಇಲ್ಲಿ ಕಾಣ್ತಾ ನೋಡ್ರಿ, ಮರ್ಸಡೀಸ್ ಅದ, ಮಿನಿ ಕೂಪರ್ ಅದ, ಫರಾರಿ ಅದ. ಈಗ Golconda fort ಹೋಗಮಲತ್ತಿದ್ದೆವು. ಹಾತೆಗೆ ಯಾವರ ಏನ್ರ ಕಾರಿಂದು ಅವೇನ್ರ ವ್ಯೂಗಳಿದ್ರ ನೋಡ್ಬೇಕು ಹೋಗಿ. ನೋಡ್ರಿ, ಇದು ಮಿನಿ ಕೂಪರ್ ಅದ, ಗ್ರೀನ್ ಕಲರ್, ಎಲ್ಲೋ ಫರಾರಿ, ಇದು ಮರ್ಸಡೀಸ್. ಒಂದ್ ದಿನಕ್ಕ ರೆಂಟ್ ಮೇಲೆ ಕೊಡ್ತಾರಂತ. ಒಂದ್ ದಿನಕ್ಕೆ 20,000 ಅದ ಅವ್ ಕಾರಿಂದ ರೆಂಟ್. ಫ್ರೆಂಡ್ಸ್, Golconda fort ಬಂದಿದ್ದೆವು, ಬೈಕ್ ಪಾರ್ಕ್ ಮಾಡಿದೇವು. ಈಗ ಅಲ್ಲಿ ಅರ್ಜೆಂಟ್ ಅರ್ಜೆಂಟ್ದಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಕಾರ್ಗಳ ಬಲ್ಲಿ ಅಲ್ಲಿ IT campus ದಾಗ ಇದ್ದೇವಲ್ಲ, ಅದ್ರ ಸಲಿಂದ ವಿಡಿಯೋ ಜಲ್ದಿ ಸ್ಟಾರ್ಟ್ ಮಾಡಿದ. ಅದಕ್ಕೆ ಮಾರ್ನಿಂಗ್ ಮಾರ್ನಿಂಗ್ ಬಂದೆ ಇಲ್ಲಿ Golconda ಫೋರ್ಟಿಗೆ. ಬೈಕ್ ಪಾರ್ಕ್ ಮಾಡಿದೆವು. ಬೈಕಿಂದು ಲಗೇಜ್ದು ಎಲ್ಲ ತಗೊಂಡಾರ 100 ರುಪೀಸು. ಬೈಕ್ ಪಾರ್ಕ್ ಮಾಡಕ್ಕೆ 20 ರುಪೀಸ್ ತಗೊಂಡಿರು. ಅಲ್ಲಿ ಟಿಕೆಟ್ ಕೊಟ್ಟ ನೋಡ್ರಿ ಬೈಕ್ ಪಾರ್ಕಿಂಗ್. ಹಿಂಗಲ್ಲದ ಮುಂದ ಅಪೋಸಿಟ್ ಕಾಣಿಸ್ಲತ್ತಿರ್ಬೋದು ನಿಮ್ಗ ಫೋರ್ಟ್. ಈಗ ಒಳಗ್ ನಡೆದೇವು ಫೋರ್ಟ್ ಒಳಗ. ಏನೋ ತೋಲ್ ಮ್ಯಾಲ ಅದ ಫೋರ್ಟು. ಅಲ್ಲತ್ತಿರೋ ಸ್ಟೆಪ್ಸ್ಗಳು ತೋಲ ಅಂತ ನೋಡ್ಬೇಕು. ನಾವೇ ಫಸ್ಟ್ ಟೈಮ್ ಬಂದಿದೆ. ಕಾಣಿಸ್ತದ ನೋಡ್ರಪ್ಪ, ಮ್ಯಾಲ ಅಲ್ಲಿ ಹೋಗ್ಬೇಕಂತ. ಫ್ರೆಂಡ್ಸ್, ಈಗ ಒಳಗ್ ಬಂದಿದ್ದೇವ್ ನಾವು. ಒಳಗ್ ಬಂದೇವ್, ಅಲ್ಲಿ ಎಂಟ್ರೆನ್ಸ್ ಅದ, ಅಲ್ಲಿಂದ ಒಳಗ್ ಹೋಗ್ಬೇಕು ಪೂರ. ಇಲ್ಲಿಂದ ಸ್ಟೆಪ್ಸ್ ಅಂತ ಏರ್ಕೋತ ಹೋಗ್ಬೇಕು. ಇದು ಒಳಗಿನ ಟಿಕೆಟ್ ಕೌಂಟರ್ ಅದ ನೋಡ್ರಿ, ಒಳಗಿನ ಟಿಕೆಟ್ ಕೌಂಟರ್ ಇದು. ಟಿಕೆಟ್ ತಗೊಂಡ್ ನೋಡ್ರಿ ಎರಡು, ನಮಗೊಂದು ಜೀಜು. ಇಲ್ಲಿ ಕಾಣತದಲ್ಲ, ಇಲ್ಲಿಂದ ಎಂಟ್ರಿ ಆಗಿದೆ ನೋಡ್ರಿ. ಇದು ಮೇನ್ ಎಂಟ್ರೆನ್ಸ್ ಈಗ ದರ್ವಾಜ. ಈಗ ಇದ್ರ ಒಳಗಿಂದ ಒಳಗ್ ಹೋಗ್ಬೇಕು.
Golconda fort ಫಸ್ಟ್ ತಿಳ್ಕೊಂಬರ್ರಿ. ಈ ಫೋರ್ಟ್ ಮೇಲ ಯಾರ ರಾಜರ ಆಳ್ವಿಕೆ ಮಾಡ್ಯಾರ ಮತ್ ಅವ್ರದ್ ಹೆಸರು ಏನೇನಿದ್ಯೋ ಅಂತಂದ್. ಇವ್ರು Golconda fort ಇಂದು ಫಸ್ಟ್ ರಾಜ ಹರ. ಇವ್ರದ್ ಹೆಸರದ ಇಬ್ರಾಹಿಂ ಕುಲಿ ಕುತುಬ್ ಶಾ. ಇವರು 1550 ಹಿಡ್ಕೊಂಡು 1580ರ ತನ ರಾಜ ಆಳ್ವಿಕೆ ಮಾಡಿದ್ರು. ಇವ್ರ ಸೆಕೆಂಡ್ ರಾಜ. ಇವ್ರ ಹೆಸರದ ಮೊಹಮ್ಮದ್ ಕುಲಿ ಕುತುಬ್ ಶಾ ಅದ. ಇವ್ರು 1580 ಹಿಡ್ಕೊಂಡು 1612ರ ತನ ರಾಜ ಆಳ್ವಿಕೆ ಮಾಡಿದ್ರು.
ಥರ್ಡ್ ಹರ ಸುಲ್ತಾನ್ ಮೊಹಮ್ಮದ್ ಕುತುಬ್ ಶಾ. ಇವ್ರು 1612 ಹಿಡ್ಕೊಂಡು 1626 ತನ ರಾಜ ಆಳ್ವಿಕೆ ಮಾಡಿದ್ರು. ಲಾಸ್ಟ್ ಹರ ಅಬ್ದುಲ್ಲಾ ಕುತುಬ್ ಶಾ. ಇವರು 1626 ಹಿಡ್ಕೊಂಡು 1672 ತನ ರಾಜ ಆಳ್ವಿಕೆ ಮಾಡಿದ್ರು. ಗೋಲ್ಕೊಂಡ ಕೋಟೆ ಯಾರು ನಿರ್ಮಿಸಿದರು? ಇದು ಗೋಲ್ಕೊಂಡ ಫೋರ್ಟ್ ತೆಲಂಗಾಣ ರಾಜ್ಯದ ಹೈದರಾಬಾದ್ನಾಗದ. ಕುತುಬ್ ಶಾಹಿ ರಾಜವಂಶದವ್ರು ಕಟ್ಟಿಸಿದ್ರು. ಸುಮಾರು 1512 ಹಿಡ್ಕೊಂಡು 1687 ತನ ಕುತುಬ್ ಶಾಹಿ ಸುಲ್ತಾನರು ಕಟ್ಟಿ ಆಳ್ವಿಕೆ ಮಾಡಿದ್ರು ಈ ಕೋಟೆಕ್. ಕೊಲ್ಲೂರು ಗಣಿ ಗೋಲ್ಕೊಂಡವು ದೊಡ್ಡ ವಜ್ರಗಳ ವ್ಯಾಪಾರ ಕೇಂದ್ರವಾಗಿ ಪ್ರವರ್ಧಮಾನಕ್ಕೆ ಬಂದಿತ್ತು. ಇದಕ್ಕ ಗೋಲ್ಕೊಂಡ ಡೈಮಂಡ್ಸ್ ಅಂತ ಕರೀತಾರ. ಪ್ರಪಂಚದ ಕೆಲವು ಪ್ರಸಿದ್ಧ ವಜ್ರಗಳನ್ನು ಪಡ್ಕೊಂಡದ. ಗೋಲ್ಕೊಂಡ ಕೋಟೆಯ ಸೌಂದರ್ಯ. ಗೋಲ್ಕೊಂಡ ಕೋಟೆಯ ದಕ್ಷಿಣ ಭಾರತದ ಸುಪ್ರಸಿದ್ಧವಾದ ಮತ್ತು ಬೃಹತ್ತಾದ ಕೋಟೆಗಳಲ್ಲಿ ಒಂದಾಗಿದೆ. ಇದು ಸುಮಾರು 400 ಅಡಿ ಎತ್ತರ ಗ್ರಾನೈಟ್ ಗುಡ್ಡದ ಮೇಲೆ ನಿರ್ಮಿಸಲಾಗಿದೆ. ಅಲ್ಲದೆ ಸುಮಾರು 7 ಕಿಲೋಮೀಟರ್ ಸುತ್ತಳತೆಯುಳ್ಳ 3 ಸುತ್ತಿನ ಭದ್ರವಾದ ಕೋಟೆ ಇದಾಗಿದೆ. ಕೋಟೆಯು 8 ದ್ವಾರಗಳನ್ನು ಹೊಂದಿದ್ದು 87 ಕೊತ್ತಗಳನ್ನು ಒಳಗೊಂಡಿದೆ. ಈ ಕೋಟೆಯ ಗೋಡೆಯ ಸುತ್ತಲೂ ಕಂದಕವಿದೆ. ಕೋಟೆಯ ಒಳಗೆ ಏನೇನಿದೆ? ಗುಡ್ಡದ ಮಧ್ಯಭಾಗದಲ್ಲಿ ಕೆರೆಗಳು, ಮದ್ದಿನ ಮನೆಗಳು, ರಾಜಗೃಹಗಳು, ಸಭಾಮಂದಿರ, ಲಾಯ, ಮಸೀದಿ, ಉದ್ಯಾನವನ ಹಾಗೂ ಉಗ್ರಾಣಗಳಿವೆ. ಕೋಟೆಯ ಕೆಳ ಹಂತದಲ್ಲಿ ರಾಣಿಯ ನಿವಾಸಗಳು, ಸೇವಕರ ವಾಸಗೃಹಗಳು ಇವೆ. ಕೋಟೆಗೆ ಸ್ವಲ್ಪ ದೂರದಲ್ಲಿ ಕುತುಬ್ ಶಾಹಿ ದೊರೆಗಳ ಗೋರಿಗಳಿವೆ. ಕೋಟೆಯ ಒಂದೊಂದು ದ್ವಾರಗಳಿಗೆ ಒಂದೊಂದು ಹೆಸರನ್ನು ಇಲ್ಲಿನ ಕುತುಬ್ ಶಾಹಿ ದೊರೆಗಳು ನೀಡಿದ್ದಾರೆ. ಅವುಗಳನ್ನು ಫತೇಹ್, ಬಹಮನಿ, ಮೆಕ್ಕಾ, ಪಟಂಚೇರು, ಬಂಜಾರು, ಜಮಾಲಿ, ನಯಾಕಿಲಾ ಮತ್ತು ಮೌತಿ ಎಂದು ಕರೆಯುತ್ತಾರೆ. ದ್ವಾರಗಳ ಚಮತ್ಕಾರ. ಈ 8 ಅದ್ಭುತವಾದ ದ್ವಾರಗಳನ್ನು ಆಯಕಟ್ಟಿನ ಸ್ಥಳಗಳಲ್ಲಿ ಇಡಲಾಗಿದ್ದು, ಒಂದು ದ್ವಾರದಲ್ಲಿ ನಿಂತು ಚಪ್ಪಾಳೆ ತಟ್ಟಿದರೆ ಅದರ ಶಬ್ದ ಪ್ರತಿಫಲನಗೊಂಡು ಮತ್ತೊಂದು ದ್ವಾರದವರೆಗೆ ತಲುಪುತ್ತಿತ್ತು. ಈ ಕೋಟೆಯನ್ನು ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ವಜ್ರದ ಗಣಿ ಮತ್ತು ರತ್ನ ಗರ್ಭವೆಂದು ಕರೆಯುತ್ತಿದ್ದರು. ದಂತಕಥೆಯ ಪ್ರಕಾರ ಗೋಲ್ಕೊಂಡ ಕೋಟೆಗೆ ಈ ಹೆಸರು ಬರಲು ರೋಚಕವಾದ ಒಂದು ದಂತಕಥೆ ಇದೆ. ಅದೇನೆಂದರೆ, ಕುರುಬ ಹುಡುಗ ಒಮ್ಮೆ ಈ ಬೆಟ್ಟದ ಮೇಲೆ ನಡೆದುಕೊಂಡು ಹೋಗುತ್ತಿದ್ದಾಗ ದೇವರ ವಿಗ್ರಹವನ್ನು ಕಂಡನಂತೆ. ಈ ವಿಷಯ ಕಾಕತೀಯ ರಾಜವಂಶದ ಆಡಳಿತಗಾರನಿಗೆ ತಲುಪಿತು. ಸುಮಾರು 200 ವರ್ಷಗಳ ನಂತರ ಕೋಟೆಯು ಬಹುಮನಿ ಆಡಳಿತದ ಅಡಿಯಲ್ಲಿ ಬಂದಿತು. ನಂತರ ಕುತುಬ್ ಶಾಹಿ ರಾಜರು ಕೋಟೆಯನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡು ಮತ್ತಷ್ಟು ವಿಸ್ತರಿಸಿದರು. ಕೋಟೆಯನ್ನು ಪ್ರವೇಶಿಸಲು ಪ್ರವೇಶ ಸಮಯ ಮುಂಜಾನೆ 9ರಿಂದ ಸಂಜೆ 5:30ರವರೆಗೆ ವಾರದ ಎಲ್ಲಾ ದಿನಗಳಲ್ಲಿ ತೆರೆದಿರುತ್ತದೆ.
ಇದು ಏನದ ರೀ? ಇಲ್ಲಿ ನೋಡ್ರಿ, ಪಿಲ್ಲರ್ ಟೈಪ್. ಇದೇನದ ರೀ?
ಇದು ಎಲ್ಲ ಸ್ವಿಮ್ಮಿಂಗ್ ಪೂಲ್ ಇದ್ದಿತ್ತಲ್ಲ,
ಸ್ವಿಮ್ಮಿಂಗ್ ಪೂಲ್
ಹಂಗೆ ಕಾಣುತ್ತ. ನೀರ್ ಇರ್ತೇನ?
ಏನದ್ರಿ ಇದು? ಇನ್ನ ಚಂದ ಅದ್ರಿ ಫೋರ್ಟ್ ನೋಡಂಕ್. ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಒಳಗ್ ಬಂದಿದ್ದೇವು ದೋಸ್ತರೇ. ಇಲ್ಲಿ ಹಿಂದ್ ಕಾಣಿಸ್ತದಲ್ಲ, ಇದು ಕ್ಯಾಂಟೀನ್ ಅದ. ಈಗ ಹೋಗ್ಬೇಕು ನಮ್ಮ ಮ್ಯಾಲ ಹಿಂಗೆ.
ಹೀಗೆ ಬಂದಾರಿ.
ಫ್ರೆಂಡ್ಸ್, ಇದು ತೋಲ್ ದೊಡ್ಡದ ಫೋಟೋ. ಇದ್ರದ್ದು ಜಲ್ದಿ ಜಲ್ದಿ ವಿಡಿಯೋ ಮಾಡ್ಕೊಂಡಿ ನಮ್, ಯಾಕಂದ್ರ ನಾವು ಬೇರೆ ಬೇರೆ ಪ್ಲೇಸಿಗೆ ಹೋಗವ ಈಗ. ಅದ್ರ ಸಲಿಂದ ಮನೆ ಹೋಗಿ ಎಡಿಟ್ ಮಾಡಿ ವಿಡಿಯೋ ಎಕ್ಸ್ಪ್ಲೇನ್ ಮಾಡ್ತೇನೆ ನಿಮ್ಗೆ ನಾ ಇದ್ರ ಬಾರೆದಾಗ.
ಹಲೋ, ಹೇಳ. ಭೂತ್ ಬಂಗ್ಲಾ, ಭೂತ್ ಬಂಗ್ಲಾ ನೋಡಿ.
ಒಳಗ್ ಪೂರಾ ಕತ್ತಲದ. ಅಲ್ಲಿ ಬಾವ್ಲಿ ಎಲ್ಲ ಅಳತಾವ. ನೋಡ್ಲತ್ತಿರಲ್ಲ, ಹಿಂಗ್ ಹಾರ್ಲತ್ತಾವ ನೋಡ್ರಿ ಬಾವ್ಲಿ.
ಭೂತ್ ಬಂಗ್ಲಾ.
ಪೂರಾ ತೋಲ್ ಡೇಂಜರ್ ಅದ ರೀ. ಭೂತ್ ಬಂಗ್ಲಾಕಿನ ಕಮ್ಮಿ ಇಲ್ಲ ಬಿಡ್ರಿ ಅದು. ದೊಡ್ಡ ಪಿಲ್ಲರ್ ಇದ್ದಂಗ ಇವು ಪೂರಾ. ಖರೆ ಪಿಲ್ಲರ್ ಇಲ್ಲ ಇವು. ಇವೆಲ್ಲ ಕಲ್ಲುಗಳ ಹಚ್ಚಿ ಕಟ್ಟಿಂದದ ನೋಡ್ರಿ ಪೂರಾ. ನೋಡತ್ತಿರಲ್ಲ, ಓಲ್ ಏನೋ ಅದ ಒಳಗ್.
ನಾನು ಓದ್ತು.
ಒಳಗೆಲ್ಲ ಬಾವಲೆ ತೋಲ್ ಡೇಂಜರ್, ಕತ್ತಲ್ ಕತ್ತಲ್ ಅದ ಒಳಗ್ ಪೂರಾ. ಬ್ಯಾಡಲ್ ಹತ್ರ ಒಳಗ್ ಹೋಲಕ, ಅದ್ರ ಸಲಿಂದ ಮತ್ತ್ ಹೊರ ನೋಡ್ದೆವು.
ಡೇಂಜರ್ ಪ್ಲೇಸ್.
ಹಾ, ಇದು ಡೇಂಜರ್ ಅದ ನೋಡ್ರಿ, ಖತರ್ನಾಕ್ ಅದ ಪೂರಾ. ಈಗ ಹೊರ ಬಂದೆ ಈಗ. ಅಲ್ಲಿ ಮ್ಯಾಲ ಹೋಗ್ಬೋದ್ರಿ ಪೂರಾ. ಹ್ಞೂ, ಅಲ್ಲಿ ಎಲ್ಲ ಸೆಕ್ಯೂರಿಟಿ ನಿಂತನಕೋ ಮ್ಯಾಲ್ ಪೂರಾ. ಈಗ ಅಲ್ಲಿ ಸಣ್ಣ ತೋಫ್ ಅವ ನೋಡ್ರಿ ಲೈನಿಗೆ. ಇಲ್ಲಿನ ಸ್ಟೆಪ್ಸ್ ಅವ ಮ್ಯಾಲ ಹೋಲಕ. ಮ್ಯಾಲ್ ನಡ್ದಿದೆ ಈಗ ಏರ್ಕೋತ. ಇವು ಎಷ್ಟ್ ಸ್ಟೆಪ್ಸ್ ಅವ್ರಿ ಏಸು ನೋಡ್ರಿ ಅಕ್ಕ, ಪೂರಾ ಮ್ಯಾಲ್ ಮ್ಯಾಲ್ ಅದ. ಮ್ಯಾಲ್ ಹೋಲಕ್ ತೋರ್ಸ್ತೆ, ಮ್ಯಾಲ್ ಹೋಗಿ ಮ್ಯಾಲಿನ ವ್ಯೂ ತೋರ್ಸ್ತೆ ನಿಮಗ. ದಮ್ ಹೊಂಟದ ದೋಸ್ತ್ರೆ, ತೋಲ್ ತೋಲ್ ಮ್ಯಾಲ ಅದ ಇದು. ಪೂರಾ ಬೆಟ್ಟ ಮೇಲೆ ಅದ ಇದು ಪೂರಾ. ನೋಡ್ತಿರಲ್ಲ ಈಗ. ನಡ್ಕೋತ ಬಂದೆವು. ಇಲ್ಲೊಂದು ವ್ಯೂ ಪಾಯಿಂಟ್ ಅದ ನೋಡಂಬರ್. ವ್ಯೂ ಪಾಯಿಂಟ್ ಪೂರಾ Hyderabad ಪೂರಾ. ಅದು ಮಂಜ್ ಮಂಜ್ ಕಾಣ್ತದ, ಕಾಣಿಸುತ್ತ ರೀ. ಏನ್ ಬಿ ಕಾಣಲ್ಲ ಹೊಂಟದ. ಮಂಜ್ ಮಂಜ್ ಕಾಣತ್ತದ ರೀ ಪೂರಾ.
ಹಾ.
ಇಲ್ಲಿ ನೋಡ್ರಿ ಅಕ್ಕ, ಚಂದ ಕಾಣಿಸಲ್ಲ ಹೊಂಟದ ಏನ್ ಬಿ. ಪೂರಾ Hyderabad ಕಾಣತದ ನೋಡ್ರಿ ಅಕ್ಕ.
Thank you.
Cover ಆಲತ್ತದ ಪೂರಾ Hyderabad.
Hyderabad ಅಲ್ಲಿ ಗಾರ್ ಇನ್ಫೋ ಬ್ಯಾಂಕ್ ಅಲ್ಲೇ ಅದ ನೋಡ್ರಿ, ಅದೇ ಬಿಲ್ಡಿಂಗ್ ಅದ.
ಯಾವ್ದ್ರಿ?
ನಮ್ಮ ಇದ್ದಿನ ರೂಮ್.
ಹಾ, ಈಗ ಇಲ್ಲಿ ಮ್ಯಾಲ ಹೋಗತ್ತ ನೋಡ್ರಿ ಇನ್ನ. ವೇಟು ದರ್ಬಾರ್ ಹಾಲ್ ಅಂತ. ಇದು ಏನೋ ದರ್ಬಾರ್ ಹಾಲ್ ಹೋಯ್ತು ಅಂತ ಮ್ಯಾಲ ಇಲ್ಲಿ ಬರ್ದಿಂದ ನೋಡ್ರಿ ಅಕ್ಕ. ಮ್ಯಾಲ ದರ್ಬಾರ್ ಹಾಲ್ ಹೋಯ್ತು. ಮ್ಯಾಲ ಯಾವ್ದೋ ಒಂದು ಯಾವ್ದೋ ಗುಡಿ ಬಿ ಅದಂತ ನೋಡಮ್ ಹೋಗಿ. ಸ್ಕೂಲ್ ಮಕ್ಕಳು ಪಿಕ್ನಿಕ್ ಬಂದಾರ ಅಕ್ಕ. ಇದು ವ್ಯೂ Hyderabad. ಫೈನಲಿ ಫ್ರೆಂಡ್ಸ್, ಗುಡಿ ಬಲ್ ಬಂದಿದ್ದೇವೆ ಈಗ. ಇಲ್ಲಿ ಮ್ಯಾಲ ಒಂದು ಗುಡಿ ಅದ, ನಂಗೆ ಗೊತ್ತಿದ್ದಿಲ್ಲ, ಈಗದು ಗೊತ್ತಲ್ಲ ನಂಗೆ ಮ್ಯಾಲ ಗುಡಿ ಬಿ ಅದ ಅಂತಂದು.
ಇದು ಇಲ್ಲಿ ಯಾವ ದೇವ್ರು ಇರ್ತಾರ ನನಗೆ ಗೊತ್ತಿಲ್ಲ. ಈಗ ಮ್ಯಾಲ ಹೋಗಿ ಮೇಲೆ ಗೊತ್ತಾಗ್ತದ. ನಿಮಗೆ ಗೊತ್ತಿದ್ರು ಕಮೆಂಟ್ ಮಾಡ್ರಿ. ಅದು ಮ್ಯಾಲಿಂದ ಕಾಣಿಸತೈತಿ ನೋಡ್ರಿ ದೋಸ್ತರೇ, ಅದು ಇದು ಅದ ನೋಡ್ರಿ ಅಕ್ಕ. ಇದು ಅದ ನೋಡ್ರಿ ಅಕ್ಕ, ಮ್ಯಾಲಿಂದ ಕಾಣಿಸ್ತದ ಪೂರಾ. ಮ್ಯಾಲ್ ಟಾಪ್ದಾಗ ಇದ್ದಿಂದು ಇದು. ಅದ್ರ ಮ್ಯಾಲ ಇದು ಚಾರ್ಮಿನಾರ್ ಅದ ಇದು ಸಣ್ಣದು, ಅದು ಕಾಣಿಸುತ್ತ ನೋಡ್ರಿ ಅಲ್ಲಿ. ಅಲ್ಲಿ ಮ್ಯಾಲ ಹೋಗಾರ. ಸ್ಕೂಟ್ರ ತೋಲವ ಇಲ್ಲಿ ಮ್ಯಾಲ್ ಬರ್ಲಕ. ಮ್ಯಾಲ್ ಬಂದಿ ಬಂದಿ ಪೂರಾ ಫಸ್ಟಿಗೆ ಥಕಸ್ ಹೋಗಿದ್ದೇವೆ. ಈಗ ಇದು ಮುಗಿಸ್ಕೊಂಡಿ ಇನ್ನೊಂದ್ ಪ್ಲೇಸಿಗೆ ಹೋಗೋದ ಬೇರೆದು. ದೊಡ್ಡದು ಅಂದ್ರೆ ಹಿಂಗ್ ನಮ್ bidar fort ಇದ್ದಂಗಿಲ್ಲ ಇದು, ಹಿಂಗ್ ಪೂರಾ ಮ್ಯಾಲ ಅದ. ಈ ಟೈಪ್ ಅದ ನೋಡ್ರಿ ಅಕ್ಕ ಒಳಗ. ಸ್ಟೆಪ್ಸ್ ಅವ ಮ್ಯಾಲ ಹೋಲಕ. ಇದು ಬಾಲ್ಕನಿ ನೋಡ್ರಿ, ಅಲ್ಲಿ ಪೂರಾ IT ಕಾಣಿಸುತ್ತೆ ನೋಡ್ರಿ ಕ್ಯಾಂಪಸ್. IT campus ಅವಲ್ಲ ರೀ, ITನೇ ಅವಲ್ಲ ರೀ ಅವೆಲ್ಲ. ಈಗ ಸ್ಟೆಪ್ಗಳು ಮ್ಯಾಲ ಹೋಲಕ ನೋಡ್ರಿ, ಮ್ಯಾಲ ಹೋಗಿ ನಾವು. ಬರ್ರಿ ಹೋಗಾರ ಬರ್ರಿ, ಮ್ಯಾಲ ನಡ್ದೇವ್ ಈಗ. ಇದು ಲಾಸ್ಟ್ ಅದ ನೋಡ್ರಿ ಮ್ಯಾಲ. ಇದೆ ಪೂರಾ ಕೆಳಗ್ ನಿಂತ್ರು ಮ್ಯಾಲಿನ ತನಕ ಕಾಣಿಸ್ತದಲ್ಲ ಪೂರಾ ಮ್ಯಾಲ. ಅದು ಇದು ಅದ ನೋಡ್ರಿ ಲಾಸ್ಟ್. ಇದು ಲಾಸ್ಟ್ ಮುಗ್ದು ಹೋಯ್ತಿಕ. ಇಲ್ಲಿ ರಾಜರಾಣಿಗಳ್ದು ಬಾಲ್ಕನಿ ಇಕ್ಕ. ಪೂರಾ ಏನ್ ಬಿ ಕಾಣಿಸಲ್ಲ ಉಂಟ ದೋಸ್ತರೇ, ಹೋಗಿ ಹೋಗಿ ಪೂರಾ ಪೊಲ್ಯೂಷನ್. ಯಾವ್ದೋ ಗ್ರೌಂಡ್ ಅದ. ಪೂರಾ ಎಲ್ಲಿ ನೋಡಿದ್ರು ಅಲ್ಲಿ ಹೊಗಿನದ, ಏನ್ ಬಿ ಚಂದ ಕಾಣಿಸಲ್ಲ ಹೊಂಟದ. ಯಾಕಂದ್ರೆ ಇದು ವಿಂಟರ್ ಸೀಸನ್ ಅದಲ್ಲ ಈಗ, ಪೂರಾ ಫಾಗ್ ಆಗಿ ಹೋಗ್ಯದ ಪೂರಾ. ಇದು ಒಂದು, ಅಲ್ಲೊಂದು ಹಾಲ್, ಎರಡು ಹಾಲ್. ಇದು ಮುಂದೆ ಕಾಣಿಸೋದು ಎಲ್ಲಕ್ಕಿಂತ ಟಾಪ್ದಾಗ ಕಾಣಿಸ್ತದಲ್ಲ ಮ್ಯಾಲ, ಅದು ಅದ ನೋಡ್ರಿ. ಇದು ಹಾಲ್ ಅದ ನೋಡ್ರಿ ಈಗ ಪೂರಾ ಮ್ಯಾಲಿನ ಲಾಸ್ಟ್. ಎಲ್ಲ ಮ್ಯಾಲೆ ಕಾಣಿಸ್ತದಲ್ಲ ಅದು ಅದ ನೋಡ್ರಿ.
ಪೂರಾ ಅಲ್ಲಿಂದ ಕೆಳಗಿಂದ ಬಂದಿದ್ದೇವೆ ನೋಡ್ರಿ ನಾವು. ಅಲ್ಲಿಂದ ಇಲ್ಲಿಂದ ಕೆಳಗೆ ಹೋಗ್ಲಕ್ಕ ಸ್ಟೆಪ್ಸ್. ಸ್ಟೆಪ್ ಏರ್ಕೋತ ಬಂದಿದ್ದೇವಲ್ಲ ನಾವು. ಬರ್ಲತ್ತರ ರೈಟ್ ಸೈಡಿಗೆ ಬಂದದ ಅದು. ರೈಟ್ ಸೈಡಿಗೆ ಬಿ ಸ್ಟೆಪ್ಸ್ ಅವ. ಆ ಸೈಡ್ ಹೋಗಿಲ್ಲ, ಆ ಸೈಡ್ ಹೋಗಿ ತೋರಿಸ್ತೇನೆ ನಿಮಗ. ಓಕೆ, ಬರ್ರಿ. ಹಾ ರೀ, ನೋಡ್ರಿ ಕಾ ವ್ಯೂ.
ಏನಾದ್ರಿ ಆಟ ಆಡೋದು.
ಪೂರಾ ಜಂಗಲ್ ಆಗ್ಯದ ಪೂರಾ. ಇನ್ನೊಂದ್ ಥೋಡೆ ದಿನದಾಗ ಇಲ್ಲಿ ಬಿ ಆಯ್ತಾವ್ರಿ ಮನಿಗಳು. ಈಗ ಇಲ್ಲಿ ಏನ್ರ IT ಈಗ ಇಲ್ಲಿ ಬಿ ಆಯ್ತಾವ ನೋಡ್ರಿ. ಈಗ ಇಲ್ಲಿ ಖಾಲಿ ಅದ ಜಾಗ. ಕದಿ ಏನ್ ಗ್ರೌಂಡ್ ಅದ್ರಿ ಹಂಗ? ಎರಡ್ ಗ್ರೌಂಡ್ ನೋಡ್ರಿ ಅಲ್ಲಿ.
ಕದೆ ಕದೆ ಕೇಳ್ತೀನಿ.
ಏನ್ರ ಆರ್ಮಿದು ಮಿಲ್ಟ್ರಿದ ಏನ್ರ ಅದೇನ್ರಿ ಅದು?
ಗಲ್ಗಳು ಗುಮ್ಮಸ್ಗಳು ಗಲ್ಗಿ.
ಕೆಳಗ ಹೊಂಟಿದೇವ್ರಿ. ಇದೇನ್ರಿ ಗುಫಾ? ಅಲ್ಲಿಂದ ಬಂದಿದೆ ನೋಡ್ರಪ್ಪ. ಅಲ್ಲಿ ಹೊರಗಿನ್ ಅಲ್ಲಿ ಕೆಳಗಿಂದ ಹೋದ್ರ ಅಲ್ಲಿ ಗುಡಿ ಅದ. ಫಸ್ಟ್ ತೋರ್ಸಿದಲ್ಲ ನಿಮ್ಗೆ. ಹಾ ರೀ, ಹಾ ರೀ, ಇದು ಎಷ್ಟೇ ಅದ ರೀ. ನಾವ್ ಅಲ್ಲಿ ಮ್ಯಾಲಿಂದ ಕೆಳಗ್ ಬಂದೇವ್, ಅಲ್ಲಿಂದ ಕೆಳಗ್ ಬಂದೇವ್ ಆ ಸ್ಟೆಪ್ಗಳಿಂದ. ಇವೆಲ್ಲ ಸ್ಕೂಲ್ ಮಕ್ಕಳು. ಕೆಳಗ್ ಹೋಗಾಮಿ. ಆ ಸೈಡ್ ಒಂದ್ ಥೋಡೆ ಅದ, ಆ ಸೈಡ್ ನೋಡಿ ಆಯ್ತು. ಖತಮ್. ಇಲ್ಲಿ ನೋಡ್ಬೇಕಂದ್ರ ಖಾಲಿ ಸ್ಟೆಪ್ಸ್ ಏರ ಹೆಚ್ಚಿ, ಅದಕ್ ಬಿಟ್ಟು ಏನ್ ಬಿ ಚಂದ ಇಲ್ಲ. ಒಟ್ಟೆ ಜರ ಕೆಳಗಿನ ವ್ಯೂ ಚಂದ ಕಾಣಿಸ್ತದ ಅಷ್ಟೇ. ಅಲ್ಲಿ ಆ ಸೈಡ್ ಹೋಗಾರ ಒಂದ್ಸಲ. ಒಂದ್ಸಲ ವಿಸಿಟ್ ಮಾಡ್ರಿ ನೀವು ಬಿ. ಇಲ್ಲಿ ದೇವ್ರ ಗುಡಿ ಅದ, ದರ್ಶನ್ ಮಾಡಕ್ ಬರ್ರಿ. ಫೋಟೋ ಶೂಟ್ಸ್ ಅಲ್ಲಿ ಚಂದ ಅದ, ಮತ್ತ ನೋಡಕ್ ಬಿ ಚಂದ ಅದ, ಬರ್ರಿ. ಖರೆ ಹೆಚ್ಚಿಗೆ ಸ್ಟೆಪ್ಸ್ ಅವ ಮ್ಯಾಲ. ಫ್ರೆಂಡ್ಸ್, ಇಲ್ಲಿ ನೋಡಕ್ ಬಂದಿದ್ದೆವು. ರೈಟ್ ಸೈಡಿಗೆ ಹೇಳಿದೇವಲ್ಲ, ರೈಟ್ ಸೈಡಿಗೆ ಹೋಗಮಂತಂದು. ಇಲ್ಲಿ ಏನ್ ಬಿನೇ ಇದ್ದಿದ್ದಿಲ್ಲ, ಖಾಲಿ ಹಿಂದ್ ಕಾಣಿಸ್ತದಲ್ಲ ಇಷ್ಟೇ ಅದಕ್ಕ ಅಷ್ಟೇ. ಮತ್ತೆ ಇಲ್ಲಿಂದ ಕೆಳಗ್ ಸೀದಾ ಇಳ್ದು ಕೆಳಗ್ ಹೋಗ್ಬೇಕು. ಇದು ವ್ಯೂ. ಮ್ಯಾಲ ನಿಂತರು ವ್ಯೂ ಬಿ ಚಂದ ಕಾಣಿಸ್ತದ Hyderabad. ಈಗ ಹೋಗ್ಲತ್ತಿದೇವು ಕೆಳಗ. ಕೆಳಗ ಬೈಕ್ ತಕೊಂಡಿ ಆ ಬೇರೆ ಪ್ಲೇಸಿಗೆ ಹೋಯ್ತೇವೆ ಈಗ. ಅದ್ರ ಮೇಲೆ ಬೇರೆ ವಿಡಿಯೋ ಮಾಡ್ತೇವೆ. ಯಾಕ ಎಲ್ಲದ್ರದ್ದು ಒಂದೊಂದು ವಿಡಿಯೋ ಮಾಡ್ತೇವೆ ಅಂತಂದ್ರ ತೋಲ್ ದೊಡ್ಡದದ, ನಿಮಗ್ ಗೊತ್ತಿದ್ದಿರ್ಬೇಕು. ಯಾರು ನೋಡ್ರಿ, ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡ್ರಿ ಇದು ಫೋರ್ಟ್. ಈಗ ಇಲ್ಲ ಮೇಡಮ್ ಅವ್ರು ಹೊಂಟ್ರ ನೋಡ್ರಿ, ರಿಚ್ ಕಂಟ್ರಿದವ್ರ ನೋಡ್ರಿ. ರಿಚ್ ಕಂಟ್ರಿ ಅಂದ್ರ ಫಾರಿನ್. ಹಾ ರೀ.
Which country ಅಂದ.
ಹಾ, ರಿಚ್ ಕಂಟ್ರಿ ಫಾರಿನ್ ನೋಡ್ರಿ.
ಫಾರಿನ್ದವ್ರೆಲ್ಲ ಬರ್ತಾರ ಇಲ್ಲಿ. ಒಂದ್ಸಲ ಇದೇ ದೇಶದಾಗ ಉಳ್ದಿ ಬರ್ರಿ ನೀವು ಬಿ ಜರ ನೋಡ್ರಿ, ತಿರ್ಗ್ಯಾಡ್ರಿ. ಮನೆ ಕುಂತೇನ ಮಾಡ್ತೀರಿ?
ಒಂದೇ ಲೈಫ್.
ಪೂರಾ ದೇಶ ಬಿಟ್ಟು ದೇಶಲಿಂದ ಹೊಂಟ್ರ. ನೀವು ಬಿ ಬರ್ರಿ, ಒಂದ್ಸಲ ಬಂದಿ ನೋಡ್ರಿ, ಮಜಾ ಮಾಡ್ರಿ. ಈಟದ ಜಿಂದಗಿ, ಮತ್ತೇನ್ ಬಿಲ್.
ಮೊಬೈಲ್.
ಈಗ ಇದು ನೋಡ್ರಿ ಗಾರ್ಡನ್ ಅಂತ ತಿಳ್ಕೊಬೇಡ್ರಿ, ಇವು ನೀರವ ಹಾಸ್ಗಟ್ಟೆ ಪೂರಾ.
ಗಾರ್ಡನ್ ಇಲ್ರಿ.
ಅದು ಕಾಣಿಸತ್ತಂದಲ್ಲ ಬಾಯಿ ನೋಡ್ರಿ. ಇಲ್ಲಿ ಕೆಳಗ ಬಿ ಏನದನು, ಇದು ಏನಾದ್ರಿ ಬಾಯಿನೇ ಇರ್ಬೇಕು ಅದು ಬಿ. ಏನ್ ಸ್ವಿಮ್ಮಿಂಗ್ ಪೂಲ್ ಅದ ಕೊಲ್ ನೋಡ್ರಿ ನೋಡ್ರಿ, ಯಾಕೋ ತೋಲೆ ದೊಡ್ಡ ಕಾಣಿಸ್ತದ ಅದು. ಇಲ್ಲಿ ಪೂರಾ ಏರಿ ಏರಿ ಯಾರ್ ತಕಸ್ಕೋತಾರಲ್ಲ ಮ್ಯಾಲ, ಅವರಿಗೆ ಫ್ರೀ ಡ್ರಿಂಕಿಂಗ್ ವಾಟರ್ ಅಂತ ನೋಡ್ರಿ. ಓಲ್ ಬರ್ತಾರ ನೋಡ್ರಕ್ಕೋ. ಯಾ ನಡೆಸ್ರಿ ನಮಗ್ ಡ್ರಿಂಕಿಂಗ್ ವಾಟರ್ ನಂಬಲ್ಲಿಕ್ಕ ಅವ ತಕೊಂಡ್ ಬಂದಿದ್ದೆ.
ದೊಡ್ಡದೇ ಅದ ರೀ ಭಾಯಿ ಇದು.
ಇದು ಬಾಯಿ ಅದ ನೋಡ್ರಿ ಅಕ್ಕ. ಅದು ಮ್ಯಾಲಿನ ತೋರಿಸಿದಲ್ಲ ನಿಮಗೆ ಈಗ, ಅದು ಬಾಯಿ. ಇದು ಏನದ್ರಿ?
ಗುಫಾ ಇದೆ.
ಹ್ಮ್, ನೋಡ್ರಿ.
bidar ನನಗೆ ಇಲ್ಲೇ ಕಾಣ್ತೀರಿ ಇನ್ನ.
ಇದು ಮಸ್ತ್ ಅದ ಏನ್ರಿ?
bidar ಕಿಲ ಇನ್ನ.
bidar ಚಂದ ರೀ ಕಿಲ.
ಅವು ಒಳಗ ಹಿಂಗ್ ದೊಡ್ಡ ದೊಡ್ಡ.
ಬೀದರ್ದೊಂದು ಬಸವ ಕಲ್ಯಾಣದೊಂದು.
ಹಾ.
ಇದು ನಂಗರ ಖಾಸ್ ಅನ್ಸಲ್ ನೋಡ್ರಿ, ನೀವು ಏನ್ ಬಿ ಅನ್ಕೋರಿ, ಒಟ್ ಖಾಸ್ ಅನ್ಸಲ್ ನನಗೆ ಖಿಲ ಇದು. ನೋಡ್ಲಾಗ ನಮ್ bidar ಖಿಲ ಒಂದು ಮತ್ತ ಒಂದ್ ಬಸವ ಕಲ್ಯಾಣ ಖಿಲ ಒಂದ್ ಮಸ್ತ್ ಅವ.
ಇದು ಏನೋ ಖಾಲಿ. ಗಡಿಗೆ.
ಇದು ಖಾಲಿ ಸ್ಟೆಪ್ಸ್ಗಳು ಇರೋದಿಲ್ಲ. ನಡ್ದೇವಿ ಈಗ ಮನೆಗೆ, ಮನೆಗಿಲ್ಲ ಸಾರಿ, ಬೇರೆ ಕಡೆ ಹೋಗ. ಹಾ, ಫೋರ್ಟಿನಾಗ ತೋಫ್ ಎಲ್ಲ ಅವ ದೊಡ್ಡ ದೊಡ್ಡ. ಇಲ್ಲಿ ಒಂದು ತೋಫ್ ಇಲ್ಲ, ಯಾನ್ ಇಲ್ಲಿ ಮ್ಯೂಸಿಯಂ ಎಲ್ಲದನ ಅದು ಬಿ ಗೊತ್ತಾಗಲ್ಲ ಉಂಟದ ನನಗೆ. ಮ್ಯೂಸಿಯಂ ಇವ್ರಿಗೆ ಕೇಳಮ್. ಅಂಕಲ್, यहाँ पर म्यूजियम कहाँ पर है? इधर?
说在人家。
ಹಾ, ಈಗ ಇದು ತೋಫ್ ನೋಡ್ರಿ, ಸಣ್ಣದ ಇದು ಕಬ್ಬಿಣದ ಲೋಹ ಎಲ್ಲ ಕಾಣಿಸುತ್ತದ. ಇಲ್ಲಿ ಮ್ಯೂಸಿಯಂ ಇಲ್ಲ, ಏನ್ ಬಿ ಇಲ್ಲ. ಅದು ಈಗ ನಡೆದಿದ್ದೇವೆ ನಾವು. ಮ್ಯೂಸಿಯಂ ಅದಾನ ಅಂತ ಅನ್ಕೊಂಡಿದ್ದೇವೆ, ಬಟ್ ಇಲ್ಲ ಇಲ್ಲಿ ಮ್ಯೂಸಿಯಂ. ಈಗ ಎಲ್ಲ ಫಸ್ಟ್ ಸ್ಟಾರ್ಟಿಂಗ್ ಈಗ ಇಲ್ಲಿಂದ ಎಂಟ್ರಿ ಆಗಿ ಈ ಕಡೆಯಿಂದ ಹೋಗಿದ್ದೆ ನೋಡ್ರಿ ನಾವು. ಮತ್ತ ಅದೇ ಲೊಕೇಶನ್ ತೋರಿಸ್ತೇನೆ ಒಂದ್ಸಲ ನಿಮ್ಗೆ. ಈಗ ನಾವು ಹೋಲತ್ತಿನ ಟೈಮಿಗೆ ಹೊಂಟ್ರ ನೋಡ್ರಿ ಎಲ್ಲರು. I think ಎಲ್ಲ IT ದವ್ರು ಕಾಣಿಸ್ತಾರ. ಅಯ್ಯೋ ಹನಿ ಸಿಂಗ.
ಸ್ಟೈಲ್ ಮಾತನ್ ಕೈಸೆ ಚಲೋ.
हेलो हेलो, वहाँ बोर्ड है, बोर्ड देख लो।
ಈಗ ಹಂಗ ಹಿಂಗ ಬಂದು. कहाँ पर?
वहाँ बोर्ड है एकदम।
वहां से ही जाना है?
हाँ, वहाँ से जाना।
अभी जाना अपन।
जाओ।
ಚಲೋ ನೋಡ್ ಬಂದಿದ್ದೇವೆ. ಈಗ ನಮಗ್ ಗೊತ್ತಿದ್ದಿದ್ದಿಲ್ಲ, ಅದ್ರ ಸಲಿಂದ ಬಂದೇವ್ ಹಿಂಗೆ. ಎಷ್ಟಿತ್ ನೋಡ್ರಿ Golconda fort. ಈಗ ಏನದ, ಈಗ ನೆಕ್ಸ್ಟ್ ಪ್ಲೇಸಿಗೆ ಹೋಗ್ಬೇಕು. ಲಾಸ್ಟ್ 15 ಸಲಿಂದ ಟೋಲ್ thanks ನಿಮಗ. ಈಗ ಸಿಗಮ್ ನೆಕ್ಸ್ಟ್ ವಿಡಿಯೋದಾಗ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ತೋಲ್ ದೊಡ್ಡದಾಗ್ಲದ ಅಂತಂದು ಒಂದ್ ಪ್ಲೇಸಿಂದ ಒಂದೇ ವಿಡಿಯೋ ಮಾಡತ್ತಿದ್ದೆ ನಾವು. ಓಕೆ, ಬಾಯ್.